ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ರು ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತಾನೆ. ಬೆಳಗ್ಗೆ ಬೆಳಗ್ಗೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ಆಯ್ತಾ. ಎಷ್ಟು ಸಮಯ ಆಯ್ತು ನಾನು ಬೆಳಗ್ಗೆ ಬೆಳಗ್ಗೆ ವ್ಲಾಗನ್ನ ಸ್ಟಾರ್ಟ್ ಮಾಡಿ. ಏನಿಲ್ಲ ವಿಷಯ, ಆ, ಅತ್ತೆ ಮಾವ ಮನೆಯಲ್ಲಿಲ್ಲ, ಆ, ಹಾಗಾಗಿ ಇವತ್ತು ಮನೆಯಲ್ಲಿ ನನ್ನದು ಮತ್ತೆ ಗಂಡನದ್ದೇ ಕಾರ್ಬಾರ ಆಯ್ತಾ. ಆ, ಹಾಗಾದ್ರೆ ಅಂತ ಯಾವತ್ತೂ ಕಾರ್ಬಾರ ಇರುದಿಲ್ವಾ ಅಂತ ಹೇಳಿ ಅಲ್ಲ, ಆ, ಹಿರಿಯರಿರುವಾಗ ಅವರದ್ದೇ ಮನೆಯಲ್ಲಿ ಆ, ಕೆಲಸ ಕಾರ್ಯಗಳು ನಡೀತಾ ಇರ್ತದೆ. ನಮ್ಮದೇನಿದ್ರು ಅವರಿಗೆ ಸಹಕರಿಸಿಕೊಂಡು ಹೋಗುದಷ್ಟೇ ಕೆಲಸ. ಇವತ್ತು ನಾನು ಮತ್ತೆ ನನ್ನ ಗಂಡ ಮಾತ್ರ ಇರುದು, ಹಾಗಾಗಿ ಎಲ್ಲವನ್ನು ನಾವೇ ನೋಡ್ಕೊಳ್ಬೇಕಾಗ್ತದೆ. ಅವರು ಬರುವಲ್ಲಿವರೆಗೆ. ಇವತ್ತೇ ಬರ್ತಾರೆ, ರಾತ್ರಿ ಆಗ್ತದೆ ಅಷ್ಟೇ ಆಯ್ತಾ. ಬೆಳಗ್ಗೆ ಎದ್ದು ಅಡಿಗೆ ಮನೆ ಕ್ಲೀನಿಂಗ್ ಅಂತ ಇರ್ತದೆ. ಆ, ಆ, ನಿನ್ನೆ ಅದನ್ನೆಲ್ಲ ಎಂತ ಬೇಕು ಬೇಡ ಅದನ್ನೆಲ್ಲ ನೋಡ್ಕೊಂಡು, ಆಮೇಲೆ ಅದರ ವಿಲೇವಾರಿ, ಪಾತ್ರೆ ತೊಳೆದಿಡ್ದು ಅದೆಲ್ಲ ಇರ್ತದೆ. ಅದೆಲ್ಲ ಆಯ್ತು. ಇಲ್ಲಿ ನೋಡಿ, ಆ ನಾವು ಎಂತ ಹೇಳುದು, ಬುಟ್ಟಿ, ಆ ಬುಟ್ಟಿಯಲ್ಲಿ ಫುಲ್ ಆಗಿದೆ. ಆ, ಬಟ್ಟಿ ಅಂತ ಸಹ ಕರೀತಾರೆ. ಅದ್ರಲ್ಲಿ ಫುಲ್ ಆಗಿದೆ ಪಾತ್ರೆ. ಆಮೇಲೆ ಮೊಸರು ಕಡ್ದು ಮಜ್ಜಿಗೆ ತೆಗ್ ಅದರಿಂದ ಬೆಣ್ಣೆ ತೆಗೆದು ಮಜ್ಜಿಗೆ ಬೇರೆ ಬೇರೆ ಮಾಡಿ ಬೆಣ್ಣೆನೆಲ್ಲ ತೊಳೆದು ಎಲ್ಲ ಕೆಲಸ ಆಯ್ತು. ಈಗ ಇನ್ನು ಹೊಟ್ಟೆ ಪಕ್ಷ ಬಗೆ ಬಗೆ ಹೂರಣ ಅಂತ ಹೇಳುವ ಹಾಗೆ ಆ ತಿಂಡಿಗೆ ಸುಮಾರು ಸಮಯದ ನಂತರ ಉಪ್ಪಿಟ್ಟು ಮಾಡುವ ಅಂತ ಹೊರಟಿದ್ದೇವೆ ಆಯ್ತಾ. ಆ ಮೊನ್ನೆಯಿಂದ ಅವರಿಲ್ಲ, ಎಂತ ಮಾಡ್ಬೇಕು ತಿಂಡಿ ಅಂತ ಗಂಡನಲ್ಲಿ ಸುಮಾರು ಸಲ ಕೇಳಿದ್ದೇನೆ. ದಿನ ಒಂದೊಂದು ಬದಲ್ತಾ ಹೋಗ್ತಿತ್ತು. ಮೆಂತೆ ದೋಸೆ ಅಂತ ಆಯ್ತು, ನೀರ್ ದೋಸೆ ಆಯ್ತು ಅಂತ ಆಯ್ತು, ಎಲ್ಲ ದೋಸೆ ಐಟಮ್ ಕಾಮನ್ ಅಲ್ಲ. ನಮ್ಮಲ್ಲಿ ಉಪ್ಪಿಟ್ಟು ಮಾಡೋದು ಬಾರಿ ಕಡಿಮೆ ಆಗಿ ಹೋಗಿದೆ ಈಗ. ಆ ಹಾಗಾಗಿ ಉಪ್ಪಿಟ್ಟನ್ನ ಮಾಡ್ಲಿಕ್ಕೆ ಹೊರಟಿದ್ದೇನೆ. ನಾನು ಮದ್ವೆ ಆಗಿ ಬಂದ ಶುರುವಲ್ಲಿ ತಿಂಗಳಲ್ಲಿ ಮೂರ್ ಸಲ ಮಿನಿಮಮ್ ಉಪ್ಪಿಟ್ಟು ಇದ್ದೇ ಇರ್ತಿತ್ತು. ಆ ಆಯ್ತಾ. ಅಂದ್ರೆ ಆ ಈಗ ನಮ್ಮ ಹೆಂಗಸರದ್ದೆಲ್ಲ ಇರ್ತದಲ್ಲ, ಸೊ ಆಗ ಅತ್ತೆ ಹೊರಗಿದ್ದಾಗ ನಾನು ಒಳಗೆ ಮದುವೆಗೆ ಬಂದ ಶುರುವಲ್ಲೆಲ್ಲ ಉಪ್ಪಿಟ್ಟು ಮಾಡ್ತಿದ್ದೆ ಹೆಚ್ಚು. ಈಗ ನಾನು ಸಹ ನೀರು ದೋಸೆ ಎಲ್ಲ ಮಾಡ್ಲಿಕ್ಕೆ ಕಲ್ತಿದ್ದೇನೆ, ಬಟ್ ಮಗಳಿರುವ ಕಾರಣ ಮಾಡುದಿಲ್ಲ ಅಷ್ಟೇ. ಆದ್ರೆ ನೀರ್ ದೋಸೆ ಮಾಡುದು ಸುಲಭ ಅಂತ ನನಗೆ ಕೂಡ ಆಗಿ ಹೋಗಿದೆ. ಇರ್ಲಿ, ಈಗ ತಿಂಡಿಗೆ ಉಪ್ಪಿಟ್ಟು ಕಾಂಕ್ರೀಟ್ ಎಷ್ಟೋ ಜನರಿಗೆ ಇಷ್ಟ ಇರುದಿಲ್ಲ, ಅಪರೂಪಕ್ಕೊಮ್ಮೆ ಮಾಡಿದಾಗ ನಮ್ಮಲ್ಲಿ ಇಷ್ಟ ಆಗ್ತದೆ ಆಯ್ತಾ. ಹಾ ಹಾಗೆ ಎಲ್ ಯಾವ ತಿಂಡಿ ಆದ್ರೂ ಸಹ ಅಷ್ಟೇ, ಎಷ್ಟು ಮಾಡಿದ್ರು ಬೊಡಿಯದೇ ಇರುದು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ನೀರ್ ದೋಸೆ ಮಾತ್ರ ಆಯ್ತಾ. ಸೊ ಈಗ ಉಪ್ಪಿಟ್ಟು ಮಾಡುವ. ನಾನ್ ಕೇಳುದು, ಈಗ ಅಡಿಗೆ ಮನೆಯಲ್ಲಿ ಆಗಿರ್ಬಹುದು, ಬೇರೆ ಎಲ್ಲಿಯೂ ಆಗಿರ್ಬಹುದು, ಕೆಲಸ ಮಾಡುವಾಗ ಪದ್ಯ ಹೇಳಿಕೊಂಡು ಕೆಲಸ ಮಾಡುದು ಅಂತ ಹೇಳಿದ್ರೆ ಯಾರಿಗೆಲ್ಲ ಇಷ್ಟ? ನಂಗೊಂದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ ಆಯ್ತಾ. ಅಡಿಗೆ ಮನೆ ಅಂತಲ್ಲ, ಎಲ್ಲಿ ಆದ್ರೂ ಸಹ ನಾನೊಂದ್ ಸ್ವಲ್ಪ ಪದ್ಯಗಳ ಪ್ರಿಯೆ. ನಂಗೆ ಎಲ್ಲ ಹಾಡುಗಳು ಬರ್ತದೆ, ಎಲ್ಲ ಶ್ಲೋಕ ಎಲ್ಲ ಅಷ್ಟಕ ಅದೆಲ್ಲ ಬರ್ತದೆ ಅಂತಲ್ಲ, ಬಂದದ್ದನ್ನ ಹಾಡ್ತಾ ಇರ್ತೇನೆ ಆಯ್ತಾ. ಹಾಗೆ ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ರೆ ಹೇಳಿ.
ಬಾಗಿಲಿನಾಚೆಗೆ ತಾ ಬಂದು ಕೂಗಿದೆ ಬಾಳು ಬಾಯೆಂದು, ಸಂತಸದಿಂದ ಓ ಎಂದು ಓಡಲೇಬೇಕು ನೀ ಬಂದು ನೀ ನಿಂತು. ಸಾವಿರ ಕಣ್ಣಿನ ನವಿಲಾಗಿ ಕಾದಿದೆ ಸಮಯ ನಿನಗೆಂದು, ಸಂತಸದಿಂದ ಓ ಎಂದು ನೋಡಲೇಬೇಕು ನೀಂದು. ಎಲ್ಲ ಲಿರಿಕ್ಸ್ ಕರೆಕ್ಟ್ ಆಗಿರ್ತದೆ ಅಂತಲ್ಲ ಆಯ್ತಾ, ಆಯಾಯ ಸಂದರ್ಭಕ್ಕೆ ನನ್ಗೆ ಹೇಗೆ ಬರ್ತದೆ ಆ ರಾಗವನ್ನ ಸೇರಿಸ್ಕೊಂಡು ನಾನು ಹಾಡ್ತಾ ಇರ್ತೇನೆ. ನನ್ನ ಮನೆ ಸಂತೋಷಕ್ಕಾಗಿ ಹಾಡುದಾಯ್ತಾ, ಮತ್ತೆ ಯಾವುದೇ ಅವಾರ್ಡ್ ತಗೊಳ್ಳಿಕ್ಕೆ ಅದಕ್ಕೆ ಇದಕ್ಕೆ ಅಂತ ನಾನು ಯಾವತ್ತೂ ಹಾಡುದಲ್ಲ. ನಮ್ಮ ನಮ್ಮ ಮನಸ್ಸಿನ ಸಂತೋಷ ಅಂತ ಒಂದಿರ್ತದಲ್ಲ, ನಮ್ಮ ಸಮಯವನ್ನ ಒಂದು ಸಂತೋಷವಾಗಿ ಇಟ್ಟುಕೊಳ್ಳಿಕ್ಕೆ ಅಂತ, ಅದಕ್ಕೋಸ್ಕರ ಹಾಡ್ತೇನೆ ಬಿಟ್ರೆ ಬೇರೆ ಎಂತಕ್ಕೂ ಸಹ ಅಲ್ಲ ಆಯ್ತಾ.
ಸೊ ನಮ್ಮ ಉಪ್ಪಿಟ್ಟು ಸಿದ್ಧವಾಗಿದೆ. ಜೊತೆಗೆ ನಮ್ಮ ಪುಟ್ಟಕ್ಕ ಕೂಡ ಎದ್ದಿದ್ದಾಳೆ. ಉಪ್ಪಿಟ್ಟು ಸಿದ್ಧಾಗಿ ಒಂದು ಹತ್ತು ನಿಮಿಷ ಆಯಿತು. ಅವಳ ಬೆಳಗ್ಗೆ ಎದ್ದು ಅವಳ ಹತ್ರ ಎಲ್ಲ ಹೋಗಿ ಹೋಗಬೇಕಲ್ಲ ಒಮ್ಮೆ, ಸೊ ಹೋಗಿ ಅವಳನ್ನು ಕರ್ಕೊಂಬಂದದ್ದು. ಅಮ್ಮ ಜುಟ್ಟಿಲಿ ಪುಟ್ಟಕ್ಕನ ಜುಟ್ಟು ಜುಟ್ಟು. ನಮಸ್ತೆ ಮಾಡು ಮಗಳು. ನಮಸ್ತೆ. ಎಸ್ ನಮಸ್ತೆ. ಕಾಫಿ ಆಯ್ತಾ ಕೇಳು, ಕಾಫಿ ಆಯ್ತಾ ಕೇಳು, ಕಾಫಿ ಆಯ್ತಾ ಕೇಳು ಕೇಳು. ಏ ನಗುಮುಖದ ಸೇವೆ ಸದಾ ನಿಮ್ಮೊಂದಿಗೆ. ಪುಟ್ಟಕ್ಕ ಎಷ್ಟು ಜನ ಫ್ಯಾನ್ಸ್ ಇದ್ದವು ಅಂತಿದ್ದ ನಿನಗೆ ಗೊತ್ತಿದ್ದ? ಹಾಂ, ರಕ್ಷೆ ಇದ್ದ ಅಪ್ಪನ್ನೇ. ಆರು ಕಟ್ಟಿದ್ದು, ಆರು ಕಟ್ಟಿದ್ದು ರಕ್ಷೆ. ಹಾಂ, ಅಣ್ಣನ ಅಮ್ಮನ ಆರು ಕಟ್ಟಿದ್ದು?
ಅಮ್ಮ.
ಅಮ್ಮನ. ಅಪ್ಪನ್ನೇ ಅಮ್ಮನೇ ಕಟ್ಟಿದ್ದಕ್ಕೆ ಅಣ್ಣ ಕೈ ಇಕ್ಕೊಂಡದೆಲ್ಲ. ಟಾಟಾ. ಹೌದು. ಎಂತ ಇಲ್ಲ, ಮನೆ ಕೆಲಸ ಅದು ಇದು ಎಲ್ಲ ಇರ್ತದಲ್ಲ, ಎಲ್ಲ ಆಯಿತು. ಆಮೇಲೆ ಮಕ್ಕಳಿಗೆ ತಿನ್ನಿಸುವುದು, ಅವರ ವ್ಯವಸ್ಥೆ, ಮನೆ ಗುಡಿಸುದು ಒರೆಸುದು, ಎಂಥ ಕೆಲಸ ಇರ್ತದೆ ಅದೆಲ್ಲವೂ ಆಯಿತು. ಮಧ್ಯಾಹ್ನ ಊಟಕ್ಕೆ ಇವತ್ತು ಊಟ ಮಾಡೋದು ಬೇಡ, ಅದರ ಬದಲಾಗಿ ಏನಾದರೂ ತಿನ್ನುವ ಅಂತ ಅನ್ನಿಸಿತ್ತು. ಹೊಟ್ಟೆ ಕೂಡ ತಿನ್ನಬೇಕು, ಹೆಲ್ದಿ ಕೂಡ ಆಗಿರಬೇಕು ಅಂತ ಹೇಳಿ ಇರುವಾಗ ಬಿಸಿಬೇಳೆ ಬಾತ್ ಮಾಡುವ ಅಂತ ಅಂದ್ಕೊಂಡೆ. ಫಾರ್ the first time ಆಯಿತಾ.
ನಾವು ಮನೆಯಲ್ಲಿ ಮಧ್ಯಾಹ್ನ ಊಟ ಸ್ಕಿಪ್ ಮಾಡಿ ಏನೋ ಊಟದ ಬದಲಾಗಿ ಹೊಟ್ಟೆ ತುಂಬುವಂಥದ್ದೇನೋ ಒಂದು ತಿನ್ನೋದು. ಹಾಗಾಗಿ ಬಿಸಿಬೇಳೆ ಬಾತ್ ಮಾಡುವ ಅಂತ ಹೊರಟಿದ್ದಾನೆ. ಮಕ್ಕಳಿಗಿಬ್ಬರಿಗೂ ಇಷ್ಟ, ತರಕಾರಿ ಎಲ್ಲ ಸಿಗ್ತದಲ್ಲ, ಒಳ್ಳೆಯದು ಅಂತ ಹೇಳಿಕೊಂಡು ಮಾಡುವ ಅಂತ ಹೊರಟಿದ್ದೇನೆ. ಹಾಗೆ ಯಾರು ಬಂದಿದ್ದಾರೆ ಗೊತ್ತುಂಟಾ ನನ್ನ ಇವತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ? ಯಾರು ಅಂತ ಹೇಳಿದರೆ ಕಿಸ್ ಕಿಸ್ ಗೊತ್ತಾಗ್ತದೆ ಮುಂದೆ. ನನ್ನ ತಮ್ಮನೇ, ಬೇರೆ ಯಾರಲ್ಲ, ನನ್ನ ತಮ್ಮ ಬಂದಿದ್ದಾನೆ. ಮನೆಯಿಂದ ನಮ್ಮವ್ರು ಯಾರು ಬಂದರೆ, ತಾಯಿ ಮನೆಯಿಂದ ಬಂದರೆ ಹೆಣ್ಮಕ್ಳಿಗೆ ಭಾರಿ ಸಂಭ್ರಮ ಅಂತೆ ಅಲ್ವಾ. ತಾಯಿ ಮನೆಗೆ ಹೋಗುದು ಅಂತ ಹೇಳಿದ್ರು ಸಂಭ್ರಮ, ತಾಯಿ ಮನೆಯಿಂದ ಯಾರು ನಮ್ಮ ಮನೆಗೆ ಬರ್ತಾರೆ ಅಂತ ಹೇಳಿದ್ರು ಕೂಡ ಸಂಭ್ರಮವೋ ಸಂಭ್ರಮ. ಹಾಗಾದರೆ ಊಟವೇ ಇಲ್ವಾ ಅಂತ ಕೇಳಿದರೆ ಉಂಟಾಯ್ತಾ, ನಮ್ಮಲ್ಲಿ ದೇವರಿಗೆ ನಿತ್ಯ ನೈವೇದ್ಯ ಉಂಟಲ್ಲ, ಹಾಗಾಗಿ ಬೆಳ್ತಿಗೆ ಅನ್ನ ಉಂಟು, ಕುಚ್ಚಿಲಕ್ಕಿ ಇಲ್ಲ ಅಂತಷ್ಟೆ. ಆಮೇಲೆ ಬೀಟ್ರೋಟ್ ಸಾಂಬಾರು ಉಂಟು. ಊಟ ಮಾಡುವವರಿಗೆ ಊಟ ಕೂಡ ಮಾಡಬಹುದು. ಬಿಸಿಬೇಳೆ ಬಾತ್ ತಿನ್ನುವವರಿಗೆ ಬಿಸಿಬೇಳೆ ಬಾತ್ ಕೂಡ ತಿನ್ನಬಹುದು. ಬಿಸಿಬೇಳೆ ಬಾತಿನ ಹಿಂದಿನ ಕತೆ ಎಂತ ಅಂತ ಕೇಳಿದ್ರೆ, ಬಿಸಿಬೇಳೆ ಬಾತ್ ಮಾಡಬೇಕು ಅಂತ ಹೇಳಿ ಹುಡಿ ಸುಮಾರು ಸಮಯದ ಹಿಂದೆ ತಂದಿಟ್ಟಿದ್ದೇನೆ, ಎಕ್ಸ್ಪೈರಿ ಆಗಲಿಲ್ಲ ಡೇಟ್, ಸುಮಾರು ಸಮಯದ ಹಿಂದೆ ತಂದಿಟ್ಟಿದ್ದೇನೆ. ಎಟ್ the same time boondi ಕಾಳು ಕೂಡ ತಂದಿಟ್ಟಿದ್ದೇನೆ ಆಯ್ತಾ, ಅದರೊಟ್ಟಿಗೆ ಬಿಸಿಬೇಳೆ ಬಾತೊಟ್ಟಿಗೆ ಸೇರಿಸಿ ತಿನ್ನಲಿಕ್ಕೆ ಅಂತ ಹೇಳಿ. ಅದೆರಡು ಎಕ್ಸ್ಪೈರಿ ಡೇಟ್ ಆಗುವ ಮುಂಚೆ ಒಂದು ಮಾಡಿ ಮುಗಿಸುವ ಅಂತ ಹೇಳಿ ಬಿಸಿಬೇಳೆ ಬಾತಿಗೆ ಹೊರಟಿದ್ದೇನೆ. ಇಲ್ಲಿ ಬೆಳಿಗ್ಗೆ ನಾವು ಬಿಸಿಬೇಳೆ ಬಾತ್ ಮಾಡೋದಿಲ್ಲ, ಅಂದರೆ ಕೆಲವರಿಗೆಲ್ಲ ಈ ಬೇಳೆಕಾಳುಗಳೆಲ್ಲ ಹಾಕಿದ್ದು ಆಗುದಿಲ್ಲಲ್ಲ, ಆ ನಾಲಿಗೆಗೆ ಆಗುದಿಲ್ಲ ಅಂತಲ್ಲ, ಶರೀರಕ್ಕೆ ಆಗಿ ಬರುವುದಿಲ್ಲ, ಹಾಗಾಗಿ ಮಾಡುವುದಿಲ್ಲ ಬೆಳಿಗ್ಗೆ ತಿಂಡಿಗೆ, ಸಂಜೆ ಹೊತ್ತಿಗೆ ಮಾಡುದು ಆ ಥರದ್ದನ್ನೆಲ್ಲ. ಸೊ ಈಗ ಮಧ್ಯಾಹ್ನಕ್ಕೆ ಬಿಸಿಬೇಳೆ ಬಾತ್ ಮಾಡುವ ಅಂತ ಹೊರಟಿದ್ದೇನೆ. ನಾನು ನನ್ನ ಜೀವಮಾನದಲ್ಲಿ ಫಸ್ಟ್ ಟೈಮ್ ಬಿಸಿಬೇಳೆ ಬಾತ್ ಮಾಡುದು. ಏನೇನೋ ಮಾಡ್ತಾ ಇರ್ತೇನೆ, ಬಿಸಿಬೇಳೆ ಬಾತ್ ಇದೇ ಫಸ್ಟ್ ಟೈಮ್ ಮಾಡುದು. ಎಲ್ಲದಕ್ಕೆ ಒಂದು ಆರಂಭ ಪ್ರಥಮ ಅಂತ ಇರ್ತದಲ್ಲ, ಹಾಗೆ ಬಿಸಿಬೇಳೆ ಬಾತ್ ಮಾಡುದು ನಾನು ಫಸ್ಟ್ ಟೈಮ್ ಆಯ್ತಾ.
Good.
ಇದ ನಮಗೆ ಉಪ್ಪು ಹುಳಿ ಖಾರ ಎಲ್ಲ ನೋಡಲಿಕ್ಕೆ, ರುಚಿ ನೋಡಲಿಕ್ಕೆ ಜನ.
Mm.
ಹ್ಞೂ ಸರಿ ಇದ್ದಾ? ಹಾಂ ಸಾಕಾ ಸಾಕಾ? ಹಾಂ ಎಂತ ಬೇಕು?
And
ಇದುವೇ ಬೇಕಾ? ಎಲ್ಲ ಸರಿ ಉಂಟು ಹಾಗಾದರೆ. ಹಾಂ
mm.
ಹ್ಞೂ ನಾವೇನಾದರೂ ರುಚಿ ನೋಡಿದರೆ ಅವಳಿಗೆ ಸಹ ಬೇಕಾಗ್ತದೆ. ಹಾಂ ಮಾಡಿ ಅದು ಮತ್ತೆ ಕೊಡುವ ಅಪ್ಪ, ಮಾಡಿ ಅದು ಮತ್ತೆ ಕೊಡುವ ಅಂತ. ಆಗಲೇ ಹೇಳಿದ ಹಾಗೆ ಮಾವ ಬಂದಿದ್ದಾರೆ, ನನ್ನ ತಮ್ಮ ಬಂದಿದ್ದಾರೆ. ಹಾಯ್.
ಹಲೋ.
ಹಾಂ ಹಲೋ ಹಲೋ. ಹಾಂ ಅವಳಿಲ್ಲಿ ಅದು ನಾನು ಅವಳ ಜೂಲವನ್ನು ಮುಟ್ಟಿದ್ದಕ್ಕೆ ಅವಳಿಗೆ ಕೂಚಬೇಕಾಗಿದೆ ಅಲ್ಲಿ. ಹಾಂ ಹಾಂ ಕೂರ್ಸಕ್ಷೆ ಒಂದರೆ ನನ್ನ ಕೈಯಲ್ಲಿ ಫೋನ್ ಬೇಡ.
ಇಲ್ಲಿ ಬಾ, ಇಲ್ಲಿ ಬಾ.
ಕೂಚಿ ಕೂಚಿ.
ಕೂಚಿ ಕೂಚಿ.
ಹ್ಮ್ ಬರ ಬರ ನೀ ಬರ.
ಹಾಂ ಆತಾ? ಮತ್ತೆ ನಾ ಆಂದೆ ಕೂರೆಕ್ಕ. ಹಾಂ ಹಾಂ ಆಯ್ತಾ. ಇಲ್ಲಿ ಮಾವ ಅಳಿಯನಿಗೆ homework ಮಾಡಿಸ್ತಾ ಇದ್ದಾರೆ. ಮಾವ ನೋಡಿ ಅವಳ ರ್ಯಾಬಿಟ್ಟು ಅನ್ನು ಹಿಡ್ಕೊಂಡು ಕಿವಿ ಹಿಡಿದು ನೇಲಿಸ್ತಾ ಇದ್ದಾನೆ.
ರ್ಯಾಬಿಟ್ ಅದ ನೀ ಬರಬೇಕು.
ಇಲ್ಲಿ ಅವಳಿಗೆ ಅದನ್ನು ನೋಡಿ ಸಂಕಟ ಆಗ್ತಾ ಉಂಟು.
ಎಂತ ಆತ?
ಬಾ ಅಮ್ಮ, ಇಳಿಸುತ್ತೆ ಬಾ, ಹೋಗು ತೆಕ್ಕೋ ತೆಕ್ಕೋ ರ್ಯಾಬಿಟ್ಟಿನ.
ಹಾಗೆಲ್ಲ.
ಎಲ್ಲಿದ್ದು ನಿನ್ನ ರ್ಯಾಬಿಟ್ಟು? ಹ್ಞೂ
ಪ ಪ
ಪಾಪ ಪಾಪ.
ಇಲ್ಲ.
ಇದೆಂತ ಹತ್ತಿಸೋದು ಇಳಿಸೋದು ಒಂದೇ ಕೆಲಸವ ಅಮ್ಮಂಗೆ?
ಹತ್ತು ನೀನು ಹತ್ತು.
ಆಯ್ತಾ. ಇಲ್ಲಿ ನೋಡಿ, ಅವನೊಂದು ಕಡೆ ಬರಿತಾ ಇದ್ರೆ ಇಲ್ಲಿ ಆಟ ಸಾಮಾನೆಲ್ಲ ರಾಶಿ ಅಲ್ಲಿ ಇಲ್ಲಿ ಉಂಟು. ಎಷ್ಟೇ ಚಂದ ಮಾಡಿ ಇಡಿ, ನಾನು ಚಂದ ಮಾಡಿಟ್ಟು ಆಚೆ ಹೋಗುವಾಗ ವಾಪಸ್ ತಂದು ಹೀಗೆ ಮಾಡಿಟ್ಟಿರ್ತಾರೆ.
ಅಲ್ಲಿ ನೋಡ್ಲಿಲ್ಲ, ಬರ ಬರ ಬರ.
ಎಲ್ಲ ಸಣ್ಣ ಮಕ್ಕಳ ಹಣೆ ಬರ ಇಷ್ಟೆ. ದಾದೆ ಬತ್ತಾ ಪುಟ್ಟಕ್ಕಂಗೆ, ದಾದೆ ಬತ್ತಾ ಹೋಪ ದಾದೆ ಮಾಡುವ. ಬಿಸಿಬೇಳೆ ಬಾತ್ ರೆಡಿ ಆಗಿದೆ. ಪಕ್ಕದಲ್ಲಿ ಅನ್ನ ಸಾಂಬಾರುಂಟು. ಇಲ್ಲಿ ತಮ್ಮ ಬಿಸಿಬೇಳೆ ಬಾತ್ ತಿಂತಾ ಇದ್ದಾನೆ, ಹಾಗೆ ತಮ್ಮನ ಅಳಿಯ ನನ್ನ ಮಗ ಕೂಡ ತಿಂತಾ ಇದ್ದಾನೆ. ಹೆಂಗಾಯ್ತು ಮಗನೇ? ಯಾರೊಬ್ರು ಕಮೆಂಟ್ ಮಾಡಿದ್ರು ಅಕ್ಷಯ, ನಿಂಗೆ ಗೊತ್ತುಂಟಾ, ನಿಮ್ಮ ಪುಣ್ಯ, ನಿಮ್ಮ ಮಗ ಯಾವುದೇ ಐಟಮ್ ಆಗಲಿ ಹೇಗಾಗಿದೆ ಅಂತ ಕೇಳಿದರೆ ಸೂಪರ್ ಅಂತಲೇ ಹೇಳುದು, ಯಾವುದು ಸಹ ಚಂದ ಆಗಲಿಲ್ಲ ಅಂತ ಹೇಳುವುದೇ ಇಲ್ಲ ಅಂತ. ನಿಜವಾಗ್ಲೂ ಸತ್ಯ ಆಯ್ತಾ, ಅವನು ಹಾಂ ಸೂಪರ್ ಆಗಿದೆ.
ಸೂಪರ್ ಆಯ್ತು.
ಯಾವ ಐಟಮ್ ಹೇಗಾಯಿತು ಮಗ ಅಂತ ಕೇಳಿದ್ರೆ ಒಳ್ಳೇದಾಗಿದೆ ಅಂತಲೇ ಹೇಳುದು. ಅವನಿಗೆ ಮೆಚ್ಚದಿದ್ರೆ ಹಾಂ ಅವನಿಗೆ ರುಚಿ ನೋಡಲಿಕ್ಕೆ ಅಂತ ಕೊಟ್ಟಿದ್ದೇವೆ, ಅದನ್ನಷ್ಟು ತಿಂದು ಹೋಗ್ತಾನೆ, ಮತ್ತೆ ಬೇಡ ಅಂತ ಹೇಳ್ತಾನೆ.
ತಿನ್ನುದು.
ಹಾಂ ಎಂತಕ್ಕೆ ಮಗ ಮೆಚ್ಚಿದ್ದಿಲ್ಲ ಅಂತ ಕೇಳಿದರೆ, ಲಾಯ್ಕ ಇದು, ಆದರೂ ಏನೇ ಬೇಡ ಅಂತ ಹೇಳಿ ಹೋಗ್ತಾನೆ ಅವನು. ಒಳ್ಳೇದಾಗಿದೆ ಆದರೆ ನನಗೆ ಬೇಡ ಅಂತ ಹೇಳಿ ಹೋಗ್ತಾನೆ ಅವನು. ಅದೊಂದು ನನ್ನ ಪುಣ್ಯ. ಈಗ ಬಿಸಿಬೇಳೆಭಾತ್ ಲಾಯ್ಕ ಇದಲ್ಲ, ಹ್ಞೂ ಅವನಿಗೆ ಸ್ವಲ್ಪ ಬಿಸಿಬೇಳೆಭಾತ್ ಅಂದರೆ ಇಷ್ಟ. ಅಲ್ಲಿ ನನ್ನ ತಾಯಿ ಮನೆಗೆ ಹೋದಾಗ ಅಮ್ಮ ಮಾಡಿದರೆ ಮೂರು ಹೊತ್ತು ಅದನ್ನೇ ತಿಂತಾನೆ. ಹಾಗಾಗಿ ಆ ಧೈರ್ಯದಲ್ಲೇ ನಾನು ಬಿಸಿಬೇಳೆಭಾತನ್ನು ಇವತ್ತು ಪ್ರಥಮ ಬಾರಿ ನಮ್ಮ ಮನೆಯಲ್ಲಿ ಮಾಡಿದ್ದು. ಹಾಗೆ ಯಶಸ್ವಿ ಕೂಡ ಅದೇ, ಯಾಕಂದ್ರೆ ಅವನು ತಿಂತಾ ಇದ್ದಾನೆ. ತಮ್ಮನಿಗೆ ಸಂಜೆ ಸ್ಪೆಷಲ್ ಎಂತಕ್ಕ ಸ್ಪೆಷಲ್ ಎಂತಕ್ಕ ಅಂತ ಕೇಳ್ತಿದ್ದ, ಕೇಳಿದ್ದಾನೆ.
ನಾ ಕೇಳಲಿಲ್ಲ.
ಬೆಳಗಿನ ಉಪ್ಪಿಟ್ಟು, ಆಮೇಲೆ ಮಧ್ಯಾಹ್ನದ ಬಿಸಿಬೇಳೆ ಭಾತ್, ಸೋಂಟೆ, ಮಿಕ್ಸ್ಚರ್, ಹೋಮ್ ಮೇಡ್ ಚಕ್ಕುಲಿ ಆಯಿತಾ.
ಚೌ ಚೌ.
ಒಂಥರ ಚೌ ಚೌ ಬಾತ್. ಆ ಚಕ್ಕುಲಿ ಅವನಿಗೆ ತಿನ್ನುವ ಯೋಗ ಯಾಕೆ ಗೊತ್ತುಂಟ? ನಾನು ಮತ್ತೆ ಅತ್ತೆ ಸೇರಿ ಮಾಡಿದ್ದೇವಲ್ಲ ಚಕ್ಕುಲಿ ವ್ಲಾಗ್ ಒಂದು, ಅದೇ ಚಕ್ಕುಲಿ ಇನ್ನೂ ಸಹ ಉಂಟು ನೋಡಿ, ಅಷ್ಟು ಒಳ್ಳೆಯದಾಗಿದೆ ಇಂಥ ಲೆಕ್ಕ. ಮತ್ತು ತೆಂಗಿನ ಎಣ್ಣೆಯಲ್ಲಿ ಬೇರೆ ಕರ್ದದ್ದೆಲ್ಲ, ಇನ್ ಹಾಂ ತೆಂಗಿನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದ ಚಕ್ಕುಲಿ.
ತೆಂಗಿನ ಎಣ್ಣೆ ಕರ್ತದ್ದು. ಅದು ಕಸಂತದೆ.
ಕಸಂಟ್ಲಿಲ್ಲ. ಈಗ ತಿಂದು ನೀನು ಹೇಳು ಕಸಂಟಿದ ಇಲ್ವಾ ಅಂತೇಳಿ, ಆಯಿತಾ? ಕಾಫಿ ಮಾಡಿ ಕೊಡ್ತೇನೆ, ತಿಂತಾ ಇರು. ಆಮೇಲೆ ಇವನು ನೋಡಿ ಇಲ್ಲಿ ತಿಂತಾ ಇದ್ದಾನೆ, ಅದು ಇದು ಎಲ್ಲ.
ಅವನಿಗೀಗೆಲ್ಲ ಸಾಕಾಗ್ತದೆ.
ಹೌದು, ಹ್ಞೂ.
ಮತ್ತೆ ನಾ ತಿನ್ನೋದು. ನಾನು ತಿಂತೆ, ಬೇಗ ತಿಂತೆ.
ಅದರಲ್ಲಿ ಒಂದು ಕಾಜು ಬರ್ಫಿ ಉಂಟು, ಅದರ ಮೇಲೆ ಕಣ್ಣಿಗೆ ಎಲ್ಲರಿಗೆ.
ನಿನಗೆ ಕಾದು ಬರ್ತಿದ್ದ.
ಅನ್ನ ಕೊಟ್ಟಿದ್ದೇ ಇಲ್ಲ, ಗೊಂತೆ ಇಲ್ಲ, ಇದು ಅನ್ನ ಬಟ್ಲಿದೆ ಇಲ್ಲ.
ಕೊಡಕ್ಕ ಮಾಮಂಗೆ ಕೊಡಕ್ಕ
ನೀ ಬೇರೆ ತಕ್ಕ, ಆನಿರ ತಕೊಳ್ತೆ. ಅಪ್ಪು.
ಕೊಡು ಅಂತ ಬಾಯಲ್ಲಿ ಬಂತು, ಅದು ಬೇಡ ಬೇರೆ ಕೊಡು ಅಂತ.
ಆನಿರ ತಕೊಳ್ತೆ, ನೀ ಬೇರೆ ತಕೊ.
ಪುಟ್ಟಕ್ಕ ಎಲ್ಲಿದ್ದಾಳೆ ಅಂತ ಕೇಳಿದರೆ, ಪುಟ್ಟಕ್ಕ ದನದ ಹಟ್ಟಿಯಲ್ಲಿ ಇದ್ದಾಳೆ ಅವಳ ಅಪ್ಪನ ಜೊತೆ. ಅವಳ ಅಪ್ಪ ಅಲ್ಲಿ ಹಾಲು ಕರಿತಾ ಇದ್ದಾರೆ. ಅವಳು ಹಟ್ಟಿಯಲ್ಲಿ ಅಲ್ಲಿ ಕೂತ್ಕೊಂಡು ಅಪ್ಪನೊಟ್ಟಿಗೆ ಏನೋ ಮಾತುಕತೆಯಲ್ಲಿ ತೊಡಗಿಸ್ಕೊಂಡಿದ್ದಾಳೆ ಕಾಣಬೇಕು. ಅವಳಿಗೆ ಗೊತ್ತಾಯಿತು ನಾನು ಅದಕ್ಕೆ ಅವಳಲ್ಲಿ ಇಲ್ಲಿರುವಾಗ ಮಾತಾಡಿಸ್ಲಿಕ್ಕೆ ಹೋಗುವ ಗೌಜಿಗೆ ಹೋಗುದಿಲ್ಲ, ಹೋದರೆ ಮತ್ತೆ ಸಿಕ್ಕಿ ಬೀಳ್ತೇನೆ. ಈಗ ನನ್ನ ಸ್ವರ ಕೇಳಿತಲ್ಲ ಅಮ್ಮ ಅಂತೆ. ಹಾಗೆ ಇನ್ನು ಇವರಿಗೆ ಕಾಫಿ ಮಾಡಿ ಕೊಡುದು, ನಾನು ಕುಡಿಯುವುದು. ಆಮೇಲೆ ನಾಳಿನ ತಿಂಡಿಗೆ ನೀರು ದೋಸೆಗೆಲ್ಲ ಕಡ್ದಾಯಿತು, ಅನ್ನಕ್ಕಿಟ್ಟಾಯಿತು. ಹಾಗೆ ಒಂದೊಂದು ಕೆಲಸ ಸಾಗ್ತಾ ಉಂಟು. ಒಂದು ಟೊಮೆಟೊ ಸಾರು ಮಾಡುವ ಅಂತ ಒಲೆಯಲ್ಲಿ ಇಟ್ಟಿದ್ದೇನೆ ಆಯಿತಾ, ಸಣ್ಣ ಪಾತ್ರೆಯಲ್ಲಿ. ಅವರೆಲ್ಲ ಬರ್ತಾರಲ್ಲ, ಒಂದು ಸಾರಿದ್ರೆ ಊಟ ಮಾಡಲಿಕ್ಕೆ ಒಳ್ಳೇದು ಅಂತ ಹೇಳಿ. ಹಾಗೆ ಪುಟ್ಟಕ್ಕ ನೋಡಿ ಅಲ್ಲಿ ಕೂತಿದ್ದಾಳೆ, ಸಾಂಬಾರು ಎಷ್ಟುಂಟು ಅಂತ ನೋಡ್ಲಿಕ್ಕೆ. ಕೂಚಂ ಯಾರಲ್ಲಿ ಕೂಚಂ ಮಾಡಿದ್ದು? ಪುಟ್ಟಕ್ಕ ಬಿಸಿಬೇಳೆ ಬಾತ್ ಲಾಯ್ಕಿತ್ತಿದಲ್ಲ ಆಗ. ಹ್ಮ್ ಎಂತ ಅರ್ಥ ಆಯ್ತಾ ಗೊತ್ತಿಲ್ಲ ಪುಣ್ಯಕ್ಕ, ಹ್ಞೂ ಅಂತ ಒಂದು ಹೇಳಿದ್ ಬಿಟ್ಲು. ಹ್ಮ್ ಈಗ ಎಂತ ತಿಂಬೋದು ಪುಟ್ಟಕ್ಕ?
ಜಿಂಜ.
ತಿಂದೆಯಾ? ಎಂತ ತಿನ್ನ? ಅಣ್ಣ ಬಂದ, ಹೆಂಗ ಮಗಳ? ಅಣ್ಣ ಬಂದ. ಅವನಿಗೆ ಅವನ ಭಾವ ಬರಲಿಲ್ಲ ಅಂತ ಚಿಂತೆ. ನಿನ್ನೆ ಅವನು ಬಂದಿದ್ದ, ಇಲ್ಲಿ ಸ್ಟೇ ಆಗಿದ್ದ. ಇವತ್ತು ಅವರೆಲ್ಲ ಒಟ್ಟಿಗೆ ಹೊರಗಡೆ ಹೋದದ್ದು, ಮಾವ ಅತ್ತೆ ಅವರೆಲ್ಲ. ಸೊ ಇವನಿಗೆ ಅವನು ಆಟ ಆಡ್ಲಿಕ್ಕಿಲ್ಲಲ್ಲ, ಅದೇ ತಲೆ ಬಿಸಿ. ನಿನ್ನೆ ಸಮ ಆಟ ಆಡಿದ್ದಾರೆ, ಇವತ್ತು ಉದಾಸೀನ ಆಗ್ತದೆ. ಹಾಗೆ ಎಷ್ಟೊತ್ತಿಗೆ ಬರ್ತಾನೆ ಬಾವ ಅಂತ ಅಲ್ಲ ಮಗ? ಹ್ಮ್ ಸರಿ ಶುಭಮ್ಮ, ಶಿಂಗಾರಿ ಶುಭಮ್ಮ, ನೀನು ವಾರಾಗು ಅಷ್ಟಪ್ಪಾಗ ಬಾವ ಬರ್ತಾ ಆಗದಾ? ಹಾ, ನಿದ್ದೆ ತೂಗುತ್ತು.
ಕೊಟ್ಟೆ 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 ಇದು ಆ, ಆ, ಆ.
ಮಾವನಿಗೂ ಗೊತ್ತಿಲ್ಲ ನಾನು ವಿಡಿಯೋ ಮಾಡಿದ್ದು, ಕದ್ದು ವಿಡಿಯೋ ಮಾಡಿದ್ದು. ನನಗಾಗುವಾಗ ಇಲ್ಲಿ ಒಗ್ಗರಣೆ ಹುಟ್ಟಿತ್ತು. ನಾಳೆ ವ್ಲಾಗ್ ನೋಡುವಾಗಲೇ ಅವನಿಗೂ ಗೊತ್ತಾಗೋದು. ನನಗೆ ನಗು ಬರ್ತಾ ಉಂಟು. ಒಗ್ಗರಣೆ ಹಾಕಿ ಆಯಿತು. ಮಾವ ಸೊಸೆಗೆ ತಿನ್ನಿಸುದು.
ಆ. ಕೊಟ್ಟೆ ಕೊಟ್ಟೆ ಇದು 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 ತಿನ್ನು ಇದು ತಿನ್ನು ಇದು ತಿನ್ನು ಇದ ಇದು ತಿನ್ನು. ಹ. ಎಂ the. ಹ್ಮ್ ಕೊಡು. ಇದು ಇದು ತಿನ್ನು ಇದು ತಿನ್ನು. ಹ್ಮ್.
ಉಫ್ ಅಂತ ಹೇಳುವ ಸಮಯ ಆಯಿತಾ. ಯಾಕಂತ ಹೇಳಿದರೆ ಎಲ್ಲ ಕೆಲಸ ಆಗಿ ಮುಗಿಸಿದೆ, ಎಲ್ಲ ಮುಗಿಸಿದೆ ಆಯಿತಾ ಕೆಲಸ ಎಲ್ಲ. ಇವತ್ತು ಪುಟ್ಟಕ್ಕನನ್ನು ಮಲಗಿಸಿದ್ದು, ಆಮೇಲೆ ಹೊಟ್ಟೆ ತುಂಬಿಸಿದ್ದು ಎಲ್ಲ ಕ್ರೆಡಿಟ್ ತಮ್ಮನಿಗೆ, ಸೋದರ ಮಾವನಿಗೆ.
ಮಗ
ಸ್ವಲ್ಪ ಸೋದರ ಮಾವ ನನಗೆ ಇವತ್ತು ತುಂಬ ಉಪಕಾರ ಮಾಡಿದ ಮಕ್ಕಳನ್ನು ನೋಡಿಕೊಳ್ಳುವ ವಿಷಯದಲ್ಲಿ ಆಯಿತಾ. ಈಗ ಅಪ್ಪ ಮಗ ಅಲ್ಲಿ ಹೊರಗಡೆ ಮಲಗಿದ್ದಾರೆ ಇಬ್ಬರು ಸಹ.
ಮಲಗಿದ್ದಾರೆ ಇಬ್ರು ಸಹ.
ಇನ್ನು ಅವನನ್ನು ಕರ್ಕೊಂಡು ಬಂದು ಒಳಗೆ ಮಲಗಿಸ್ಬೇಕಷ್ಟೆ. ಆಮೇಲೆ ಹೊಟ್ಟೆಗೆಲ್ಲ ತುಂಬಿಸಿ ನಾವು ಸಹ ಮಲಗೋದು.
ಮಲಗು.
ಓ, ಈಗ ಮೊಬೈಲ್ ಹಿಡಿಯುವಾಗ ಗೊತ್ತಾಯಿತು ಕೈಗೆಲ್ಲ ಒಂದು ಸ್ವಲ್ಪ ತಾಗಿಸ್ಕೊಂಡಿದ್ದಾನೆ.
ಗಂಟೆ ಎಷ್ಟು? ಎಂಟೂವರೆ. ಹ್ಮ್ ಹ್ಮ್.
ಅದೆಲ್ಲ ಕೆಲಸ ಮಾಡೋ ಬರೋದಲ್ಲಿ ಗೊತ್ತಾಗೋದಿಲ್ಲ, ಈಗ ಚುಯ್ ಅಂತ ಹೇಳುವಾಗ ಗೊತ್ತಾಯಿತು. ಸೊ ಖುಷಿ ಆಯ್ತು ಅಕ್ಕನ ಮನೆಯಲ್ಲಿ.
ಅಕ್ಕನ ಮನೆ ಅಂತ ನಂಗೆ ಹೊಸತು ಖುಷಿ ಆಗ್ಲಿಕ್ಕೆ ಮಾಮೂಲಿ.
ಖುಷಿ ಆಗ್ಲಿಕ್ಕೆ ಬೇರೆ ಹೊಸತ್ತೆಂತ ಉಂಟು ಎಲ್ಲ ಮಾಮೂಲಿ ಮಾತುಗಳು ಅಷ್ಟೆ.
ಹೌದು, ಮಾಮೂಲಿ.
ಸೊ ಇದಾಗಿತ್ತು ನಮ್ಮ ಇವತ್ತಿನ ಒಂದು ವ್ಲಾಗ್. ಯಾರೊಬ್ರು ಕಮೆಂಟ್ ಹಾಕಿದ್ರು, ಸಹನ ನೀವು ತಾಯಿ ಮನೆಗೆ ಹೋಗದೆ ಸುಮಾರು ಸಮಯ ಇತ್ತಲ್ಲ, ಯಾವಾಗ ಹೋಗುದು ಅಂತ.
ಹಾಗೆ ನಾನೇ ಬಂದದ್ದು.
ಹೌದು, ತಾಯಿ ಮನೆಯಿಂದ ಹಾಗೆ ಅವನೇ ಬಂದದ್ದು ಅಕ್ಕನ ಬೇಸರವನ್ನು ಕಡಿಮೆ ಮಾಡಲಿಕ್ಕೆ, ಖುಷಿಯಾಗಿರ್ಲಿಕ್ಕೆ.
ಹ್ಮ್.
ಹಾಗೆಲ್ಲ ಕತೆ.
ಹ್ಮ್.
ಏನಾದ್ರು ಉಂಟಾ ಹೇಳಲಿಕ್ಕೆ?
ನಂಗಂತ.
ಸರಿ, ಹಾಗಾದರೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.